ಎಲ್ಲರಿಗೂ ನಮಸ್ಕಾರ. ಆ, ರೋಹನ್ ಅಂತ ನನ್ನ ಹೆಸರು. ಸೊ ಈ ಸಾಂಗ್ ನಂಗೆ ತುಂಬ ಇಷ್ಟ ಆಯ್ತು. ಅದಕ್ಕೆ ನಮ್ಮ ಸುನಿಲ್ ಸರ್ ಅವ್ರು ಸ್ಟಾರ್ಟಿಂಗ್ ತೊಗೊಂಡ್ಬಿಟ್ಟು ತೋರಿಸಿದಾಗ ನಂಗೆ ತುಂಬ ಇಷ್ಟ ಆಯ್ತು, ಅದಕ್ಕೆ ಮಾಡಿದೆ. ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಕಷ್ಟಪಟ್ಟು ಅನ್ನೋದಕ್ಕಿಂತ ತುಂಬ ಇಷ್ಟಪಟ್ಬಿಟ್ಟು ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ಮ್, ನೀವೇ ನೋಡಿರ್ತೀರಾ. ಆ, ಇನ್ನೇನು ಹೇಳಲಿ, ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇತ್ತು ಇವ್ರ ಜೊತೆ ವರ್ಕ್ ಮಾಡೋಕ್ಕೆ. ಅಷ್ಟೇ. Thank you, thank you so much.
ನನ್ನ ಹೆಸರು ರಿತು ಗೌಡ ಅಂತ. ಫಸ್ಟ್ ಆಫ್ ಆಲ್ ನನಗೆ ಈ ಆಲ್ಬಮ್ ಸಾಂಗಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಚಾನ್ಸ್ ಕೊಟ್ಟಂತಹ ಜಾನ್ ಸರ್ಗೆ ಹಾಗೆ ಸುನಿಲ್ ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಕ್ಸ್ಪೀರಿಯನ್ಸ್ ಕೇಳಿದ್ರೆ ಹೇಗೆ ಹೇಳೋದು, ಆ್ಯಕ್ಚುಲಿ ಮೀಟಿಂಗ್ ಅಂತ ಕರೆದ್ರು ನನಗೆ, ಹಾಗೆ ಶೂಟ್ ಇದೆ ನಡೀರಿ ಅಂತ ಸಂಜೆ ಕರ್ಕೊಂಡು ಹೋಗ್ಬಿಟ್ರು ಜಾನ್ ಸರ್. ತುಂಬ ಚೆನ್ನಾಗಿತ್ತು ಮಂಗಳೂರಲ್ಲೆಲ್ಲ ಶೂಟ್ ಮಾಡಿದ್ದು, ಮತ್ತು ಉಡುಪಿನಲ್ಲಿ ರೋಹನ್ ಜೊತೆ ಆಗಿರಲಿ ಅವರು ತುಂಬ ಸಪೋರ್ಟ್ ಮಾಡಿದ್ರು ಆ್ಯಕ್ಟ್ ಮಾಡೋದಕ್ಕೆ. ಯಾವುದೇ ಥರದಂಥ ಗೊಂದಲಗಳು ಎಲ್ಲೂ ಆಗಲಿಲ್ಲ. ತುಂಬ ಚೆನ್ನಾಗಿತ್ತು. Thank you.
ನಮಸ್ಕಾರ, ನನ್ನ ಹೆಸರು ಜಾನ್ ಕೆನಡಿ ಅಂತ. First of all, thank you for this wonderful evening invite ಮಾಡಿದ್ದಕ್ಕೆ. So thanks John sir, Sunil sir. ಒಂದು ಅದ್ಭುತವಾಗಿದೆ, ಒಂದು ಒಳ್ಳೆ ಈವೆಂಟ್ನ ಆರ್ಗನೈಸ್ ಮಾಡಿದ್ದೀರಾ. ಜನರಲಿ ಆಲ್ಬಮ್ ಸಾಂಗ್ಸ್ನ ರಿಲೀಸ್ ಮಾಡೋದಕ್ಕೆ ಇಷ್ಟೆಲ್ಲ ಎಫರ್ಟ್ ಹಾಕಲ್ಲ. ಒಂದು ಸಿನಿಮಾ ರಿಲೀಸ್ ಥರ ಪ್ಲ್ಯಾನ್ ಮಾಡಿ ಒಳ್ಳೆ ಒಂದು ಇದು ಮಾಡಿದ್ದೀರಾ. Thank you so much and thank thank you John sir again, ಈ ಒ- ಒಳ್ಳೆ ಪ್ರಾಜೆಕ್ಟ್ ಮಾಡೋದಕ್ಕೆ ನನ್ನ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you so much.
Renuka Ajay. First of all, ನಾನು ಅನ್ಕೊಂಡಿರಲಿಲ್ಲ that I will be ending this two thousand twenty four with this. So thank you so much. Entire ಟೀಮ್ಗೆ thanks ಅಂತ ಹೇಳ್ತೀನಿ for choosing me, trusting me that I will be able to justify. Thank you so much.
ನಮಸ್ಕಾರ, ನನ್ನ ಹೆಸರು ರೂಪಾ ರಾಶ್ವಿ. ನಂಗೆ ಅವಕಾಶ ಕೊಟ್ಟಿರೋದಕ್ಕೆ ಜಾನ್ ಸರ್ ಮತ್ತು ಸುನೀಲ್ ಸರ್ಗೆ ತುಂಬ thanks. ಹಾಗೆ ಇಲ್ಲಿ ಬಂದವ್ರಿಗೆಲ್ರಿಗೂ ತುಂಬ thanks. ಜೈ ಶ್ರೀರಾಮ್.
ಆ, ಎಲ್ರಿಗೂ ಧನ್ಯವಾದಗಳು. ಕ್ಷಮೆ ಇರಲಿ, ನಾವು ಕಾರ್ಯಕ್ರಮ ಲೇಟಾಗಿ ಪ್ರಾರಂಭ ಮಾಡಿದ್ವಿ. ಎರಡು ರೀಸನ್, ಒಂದು ಬೇರೆ ಒಂದು ಮುಂಚಿತ ಕಾರ್ಯಕ್ರಮ ನಡೀತಾ ಇತ್ತು. ಸೊ ಇಲ್ಲಿ ಹಾಲಿಂದ ಫೋನ್ ಮಾಡಿ ಹೇಳಿದರು ನಮಗೆ ಸ್ವಲ್ಪ ಲೇಟಾಗಿ ಹಾಲ್ ಸಿಗುತ್ತೆ ಅಂತ. ಸೊ ಕ್ಷಮೆ ಇರಲಿ. ಮೊದಲನೇದಾಗಿ ಇಡೀ ತಂಡಕ್ಕೆ ನಾನು ತುಂಬ ಅಪ್ರಿಸಿಯೇಟ್ ಆ್ಯಂಡ್ ಕಾಂಪ್ಲಿಮೆಂಟ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಂದು short ನೋಟಿಸಲ್ಲಿ ಏನೋ ಒಂದು ಪ್ರಿಪ್ರೇಷನು. ಯಾಕೆಂದರೆ ನಮಗೆ ನಿರ್ಮಾಪಕರಾದಂಥ ಜಾನ್ ಜುನ್ಕುಟಿ ಅವರು ಮೂಲತಃ ಅವರು ಆಂಧ್ರದವರು. ಅವರಿಗೆ ಕನ್ನಡ ಅಲ್ಲಿ ಒಂದು ಟೆನ್ ಪರ್ಸೆಂಟ್ ಬರುತ್ತೆ ಅನಿಸುತ್ತೆ. ಸೊ ಇಲ್ಲಿ ಕರ್ನಾಟಕದಲ್ಲಿ ಬಂದಾಗ ಏನೋ ಒಂದು ಮಾಡಬೇಕು, ಒಂದು ಪ್ರಾಜೆಕ್ಟ್ ಮಾಡಬೇಕು, ಸಿನಿಮಾ ಮಾಡಬೇಕು ಅಂದಾಗ, ಸೊ ಕೆಲವೊಂದು ಫೀಡ್ಬ್ಯಾಕ್ಗಳನ್ನ ತೊಗೊಂಡಾಗ ಡೈರೆಕ್ಟಾಗಿ ನಾವು ಲಾರ್ಜ್ ಸ್ಕೇಲ್ ಸಿನಿಮಾ ಮಾಡೋಕ್ಕಿಂತ ಮುಂಚೆ ಸಿನಿಮಾ ಇಂಡಸ್ಟ್ರಿ ಹೇಗೆ, ಎಕ್ಸ್ಪೀರಿಯನ್ಸ್ ಹೇಗೆ, ಟೀಮ್ ಹೇಗೆ ವರ್ಕ್ ಆಗುತ್ತೆ ನೋಡೋಗೋಸ್ಕರ ಒಂದು ಒಂದು ಎರಡು ಮೂರು ಆಲ್ಬಮ್ ಸಾಂಗ್ ಮಾಡ್ತೀನಿ, ಅದನ್ನು ಮಾಡಾದ್ಮೇಲೆ ನಾವು ಬಿಗ್ ಪ್ರಾಜೆಕ್ಟ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಹಾಗಾಗಿ ಈ ಸಾಂಗನ್ನು ವೆರಿ short ನೋಟಿಸಲ್ಲಿ ರೂಪಾ ಅವರಿಗೆ ಒಂದು ಸಿಚುವೇಶನ್ ಹೇಳಿದ್ವಿ, ಈ ಥರ ಒಂದು ಸಾಂಗ್ ಬೇಕು ಅಂತ. ಅವರು ಆಲ್ಮೋಸ್ಟ್ ಒಂದೇ ದಿನದಲ್ಲಿ ಬರೆದು ಕೊಟ್ಟರು ಲಿರಿಕ್ಸನ್ನು. ಅದನ್ನು ನಮ್ಮ ಜಾನ್ ಅವರಿಗೆ ಮ್ಯೂಸಿಕ್ಕಿಗೆ ಕೊಟ್ಟಿವಿ, ಅವರು ಅದ್ಭುತವಾಗಿ ಮ್ಯೂಸಿಕನ್ನು ಮಾಡಿಕೊಟ್ರು. ಆಮೇಲೆ ಲೊಕೇಶನ್ಸನ್ನು ನಾವು ಸಕಲೇಶ್ಪುರ, ಉಡುಪಿ, ಒಳ್ಳೆ ಒಳ್ಳೆ ಲೊಕೇಶನ್ಸು, ಆಮೇಲೆ ಲೈವ್ ರೇನಲ್ಲಿ ನಾವು ರೇನ್ ಎಫೆಕ್ಟ್ಸ್ ಬೇಕಾಗಿತ್ತು, ಬಟ್ ಆ್ಯಕ್ಚುಲ್ ಲೈವ್ ರೇನಲ್ಲಿ ನಾವು ಶೂಟನ್ನು ಮಾಡಿದ್ವಿ. ಇದಕ್ಕೆ ಕ್ಯಾಮ್ರಾಗೆ ವರ್ಕ್ ಮಾಡಿದಂಥ ಕಿರಣ್ ಗಜ ಅವರು, ಇವರು ಇನ್ನೊಂದು ಮೂವಿ ಶೂಟಲ್ಲಿದ್ದಾರೆ ಇವತ್ತು, ಅದಕ್ಕೆ ಬರಲಿ ಬರಲಿಕ್ಕೆ ಆಗಲಿಲ್ಲ ಅವ್ರಿಗೆ. ಬಟ್ ಲೈವ್ ಎಕ್ಸ್ಪೀರಿಯನ್ಸ್ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಎಂಟೈರ್ ಪಿಕ್ಚರೈಸೇಷನ್ ಮಾಡಿದ್ದಾರೆ. ಸೊ ನೀವು ನೋಡಿದಿರ ಸ್ಕ್ರೀನಲ್ಲಿ. ಸೊ ಒಂದೇನೆಂದರೆ, ಈಗ ಯಾರೋ ಆ, ಬೇರೆ ರಾಜ್ಯದಿಂದ ಬಂದಂಥ ಪ್ರೊಡ್ಯೂಸರ್ಗಳು ನಮ್ಮ ಕನ್ನಡ ಕಲಾವಿದರಿಗೆ ಕನ್ನಡದಲ್ಲಿ ಏನೋ ಒಂದು ಮಾಡಬೇಕು ಅಥವಾ ಇಲ್ಲಿ ಹೊಸ ಟ್ಯಾಲೆಂಟ್ಗೆ ಹೆಲ್ಪ್ ಮಾಡುವಂಥದ್ದು, we are extremely happy. John ಅವ್ರಿಗೆ ಒಂದು ಚಪ್ಪಾಳೆ. ಯಾಕಂದರೆ ಈ ಥರ ಬಂದು ಯಾರಾದರೂ ನಮ್ಮ, ಯಾಕಂದರೆ ಪ್ರೊಡ್ಯೂಸರ್ಗಳು ಸಿಗೋದು ತುಂಬ ಕಷ್ಟ ಈಗಿನ ಕಾಲದಲ್ಲಿ. ಸೊ ಯಾರೋ ಒಂದು ಬಂದು ಒಂದು ಸಾಂಗ್ ಮಾಡಬೇಕಂದ್ರೂ ಎಷ್ಟೋ ಲಕ್ಷಾಂತರ ಖರ್ಚುಗಳಿರುತ್ತೆ. ಬಟ್ ಆ ಪ್ರತಿಭೆಗಳಿಗೆ ಅವಕಾಶಗಳನ್ನ ಕೊಟ್ಟು ಅವ್ರನ್ನ ಸ್ಕ್ರೀನಲ್ಲಿ ತಂದು ಒಂದು ಸಾಂಗನ್ನು ಈ ಥರ ಒಂದು ವೇದಿಕೆ ಮೇಲೆ ರಿಲೀಸ್ ಮಾಡೋದಲ್ಲ, it's very good. So we are extremely happy and we always support him. ಹಾಗೆ thank you.
ನಮಸ್ಕಾರ, ನನ್ನ ಹೆಸರು ಜಯಶ್ರೀ ಪೂಜಾರಿ ಅಂತ. ನಾನು ಮೂಲತಃ ಮಂಗಳೂರವಳೆ. ಹಾಗಾಗಿ ನನಗೆ ಫಿಶ್ ಮಾರೋದು ಕೊಟ್ಬಿಟ್ಟಿದ್ದಾರೆ ನನಗೆ ಇದರಲ್ಲಿ. ಹೇಗಿದೆ ಅಂತ ನೀವು ನೋಡಿದ್ದೀರಿ, ನನಗಂತೂ ತುಂಬ ಇಷ್ಟ ಆಯಿತು. ಎಲ್ಲರೂ ನೋಡಿ, ಇನ್ನು ತುಂಬ ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಮತ್ತು ಟೀಮ್ ಅಂತ ಹೇಳಿದಾಗ ತುಂಬ ಸಪೋರ್ಟಿವ್ ಆಗಿದ್ದರು ನನಗೆ. ಆ್ಯಕ್ಚುಲಿ ನನ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದೆ ಇವಳು, ನನ್ನ ಫ್ರೆಂಡ್ ಆಕೃತಿ ಅಂತ. ಆಮೇಲೆ ಸುನಿಲ್ ಸರ್, ಜಾನ್ ಸರ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. Okay, thank you.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನಾನು ಆಕೃತಿ ಅಂತ ಹೇಳಿಬಿಟ್ಟು. ಸೊ ಫಸ್ಟ್ ಆಫ್ ಆಲ್ ನಮ್ಮ ಪ್ರೊಡ್ಯೂಸರಿಗೆ ತುಂಬ ದೊಡ್ಡ thanks, ನಂಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಗೆ. ಸೊ ಆರ್ಟಿಸ್ಟ್ಗಳಾಗಿರಲಿ, ಯಾರೇ ಆಗಿರಲಿ, ಟೀಮಲ್ಲಿ ವರ್ಕ್ ವೈಸ್ ಎಲ್ಲ, ಲೈಕ್ ಬಿಹೇವಿಯರ್ ವೈಸ್ ಎಲ್ಲವೂ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ. ಸೊ ಔಟ್ಪುಟ್ಟು ತುಂಬ ಚೆನ್ನಾಗಿತ್ತು. ಸೊ ಎಲ್ಲರಿಗೂ ತುಂಬ ಧನ್ಯವಾದಗಳು, ಬಂದಿರೋ ಎಲ್ಲರಿಗೂ thanks.
ನಮಸ್ಕಾರ. ನಂಗೆ ಅವಕಾಶ ಕೊಟ್ಟಿರೋ ಕೊಟ್ಟು ಸುನೀಲ್ ಸರ್ಗೆ ತುಂಬ thanks. ಹಾಗೆ ಇಲ್ಲಿ ಬಂದವ್ರಿಗೂ ಎಲ್ರಿಗೂ thanks. ಇದು ನನ್ನ ಮೊದಲ ಪ್ರಯತ್ನ. ಆ, ಇನ್ನು ಮುಂದೆ ತುಂಬ ಚೆನ್ನಾಗಿ ಚೆನ್ನಾಗಿ ಮಾಡ್ತೀನಿ. ವಿಡಿಯೋಗಳಾಗಲಿ ಸಿನಿಮಾಗಳು ಕೂಡ ಮಾಡ್ತೀನಿ ತುಂಬ ಚೆನ್ನಾಗಿ. ನಾವು ಹೊಸಬ್ಳು, ದಯವಿಟ್ಟು ಸಪೋರ್ಟ್ ಮಾಡಿ. ಟೀಮ್ ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ. ಎಲ್ಲೆಲ್ಲೋ ಗೊತ್ತಾಗಲಿಲ್ಲ ಒಂದೊಂದು ಶಾರ್ಟ್ಗಳು ಏನೇನು ಮಾಡಬೇಕಂತ. ಆವಾಗ ಇಲ್ಲ ಮೇಡಮ್, ಈ ರೀತಿ ಒಂದು ಶಾರ್ಟ್ಗಳು ತೆಗೆದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆ, ಹಾಗೆ ಟೀಮ್ ಸಪೋರ್ಟ್ ಮಾಡಿರೋದಕ್ಕೆ ಸ್ವಲ್ಪ ನಾನು ಚೆನ್ನಾಗಿ ಮಾಡಿದ್ದೀನಿ ಅನ್ಕೋತೀನಿ. ನಿಮ್ಗೆ ಹೇಗೆ ಅನ್ಸಿದೆ ಅಂತ ನಂಗೆ ಗೊತ್ತಾಗಲಿಲ್ಲ. Thank you sir, thank you.
ಎಲ್ಲರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ ಮುರುಘ, ಕೊಡೆ ಮುರುಘ ಆಯಿತು, ಈಗ ಮುರುಘ ಸನ್ ಆಫ್ ಕಾನೂನಾಗಿ ಬರ್ತಾ ಇದ್ದೀನಿ. ನಮ್ಮ ಸುನಿಲ್ ಸರ್, ಜಾನ್ ಸರ್ಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ಆಲ್ಬಮ್ ಸಾಂಗ್ ಈ ಮಟ್ಟಕ್ಕೆ ಮಾಡ್ತಾರೆ, ನನಗೆ ಒಂದು ಖುಷಿ ಆಗ್ತಾಯಿದೆ. ಅದು ಸ್ಕ್ರೀನಲ್ಲಿ ಆರ್ಟಿಸ್ಟ್ಗಳು ಪರ್ಫಾರ್ಮೆನ್ಸ್ ಮಾಡಿರೋದು, ಹೊಸ ಪ್ರತಿಭೆಗಳು ತೊಗೊಂಡು ಮಾಡಿ ಕೊಟ್ಟಿರೋದು, ಅವಕಾಶ ಕೊಟ್ಟಿರೋದು, ಭಾಳ ಧನ್ಯವಾದಗಳು ಸರ್. ಇದೇ ರೀತಿ ಬೆಳೆಸಿ ಜಾನ್ ಸರ್, ನಿಮ್ಮ ಬಿಗ್ ಮೂವಿಗೆ ಆಲ್ the best. ಯಾಕಂದರೆ ಈಗ ಯು ಎ ಆಗಿರ್ಬೋದು, ಮಾರ್ಟಿನ್ನು ಸ ಓಡ್ತು, ಸ್ವಲ್ಪ ಓಡಿಲ್ಲ ಅಂದರು. ಸ್ವಲ್ಪ ಒಂದು ಬೇರೆ ವೇದಿಕೆ ಮೇಲೆ ಹೇಳ್ಬೇಕು, ಭಾಳ ಇದಿದೆ. ಯಾಕಂದ್ರೆ ನಾನು ಒಬ್ಬ ನಿರ್ಮಾಪಕರು, ಮನೆ ಮಾರಿ ಸಿನಿಮಾ ಮಾಡಿದ್ದೀನಿ. ಇನ್ನೂ ಒಂದು ಮನೆ ಮಾರಿ ಇನ್ನೊಂದು ಸಿನಿಮಾ ಮಾಡೋಕೆ ಪ್ರಾಣ ಇರೋವರೆಗೂ ಸಿನಿಮಾದಲ್ಲೇ ನನ್ನ ಪ್ರಾಣ ಹೋಗ್ಬೇಕಂತ ಆಸೆ ಇದೆ. ಕಲಾವಿದರಿಗೆ ಜಾತಿ ಇಲ್ಲ, ಭೇದ ಇಲ್ಲ, ಎಲ್ಲ ಒಬ್ಬ ಕಲಾವಿದರು. ಗೌಡ್ರು, ಲಿಂಗಾಯತರು, ರೆಡ್ಡಿಸ್ ಗಿಡ್ಡಿಸ್ ಯಾರೂ ಬರಲ್ಲ. ಕಲಾವಿದ್ರು ಅಂದ್ರೆ ಎಲ್ಲರೂ ಕಲಾವಿದ್ರೆ, ತಾಯಿ ಒಂದೇ ತಾಯಿ ಮಕ್ಕಳು. ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಹಾಗೂ ಒಂದು ಸಿನಿಮಾ ಮಾಡ್ಬೇಕಂದೇಳಿ ನಮ್ಮ ಆಂಧ್ರದಿಂದ ಇಲ್ಲಿ ಬಂದು ಒಂದು ಕನ್ನಡಿಗರಿಗೆ ಒಂದು ಅವಕಾಶ ಮಾಡಿಕೊಡ್ತಾ ಇದಾರಲ್ಲ, ಅದು ಬಹಳ ಹೆಮ್ಮೆ ಅನ್ಸುತ್ತೆ ನಮ್ಗೆ. ಯಾಕಂದ್ರೆ ನಾವು ಅಲ್ಲಿ ಹೋಗ್ಬಿಟ್ಟು ಮಾಡೋ ಬದಲು ಇಲ್ಲೇ ಬಂದು ಮಾಡ್- ಮಾಡ್ತಾ ಇದಾರಲ್ಲ, ಬಹಳ ಖುಷಿ ಅನಿಸ್ತಾ ಇದೆ. ಇವ್ರಿಗೆ ಇನ್ನೂ ಆಯುಷ್ ಆರೋಗ್ಯ ಕೊಟ್ಟು ಇನ್ನೂ ಬಿಗ್ ಮೂವಿಗಳು ನಮ್ಮಂತ ಪುಟ್ಟ ಕಲಾವಿದನ್ನ ಬೆಳೆಸ್ಲಿ ಅಂತ ಹೇಳಿ ಕೇಳ್ತಾ, ನನ್ನ ಮೀಡಿಯಾ ಮಿತ್ರ ಮಿತ್ರರಿಗೂ ಧನ್ಯವಾದ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಅಪ್ಪು ಬಾಸ್.
ಏನಾದರೂ ತಪ್ಪಾಗಿ ಮಾತಾಡಿ ಅದು viral ಆಗೋದು ಬೇಡ ಅಂತ ಅವ್ರಿಗೆ ಒಂದು ಭಯ. ಮತ್ತೊಂದು ಇಂಪಾರ್ಟೆಂಟ್ ಅಂದರೆ ಅವರು ಯಾವತ್ತೂ ನಮ್ಗೆ ಹೇಳ್ತಿರ್ತಾರೆ, ನಾನು ಸ್ಟೇಜ್ ಮೇಲೆ ಮುಂದೆ ಬಂದು, ಅವ್ರು ಆ್ಯಕ್ಚುಲಿ ಸ್ಟೇಜ್ ಮೇಲೂ ಬರೋಕ್ಕೆ ರೆಡಿ ಇರಲಿಲ್ಲ. ಸೊ ಈ ಥರ ಪ್ರೊಡ್ಯೂಸರ್ಸ್ಗಳು ತುಂಬ ಕಡಿಮೆ ಇಂಡಸ್ಟ್ರಿಯಲ್ಲಿ ಸಿಗೋದು. ಯಾಕಂದರೆ ನಾನು ಸ್ಟೇ ಇವ ನಿನ್ನೆನೂ ಹೇಳ್ತಾಯಿದ್ರು, ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ಸರ್ ಏನು ಬೇಕು ನನಗೆ ಕೇಳಿ, ಅದನ್ನು ನಾನು ಹೆಲ್ಪ್ ಮಾಡ್ತೀನಿ, ಬಟ್ ನನ್ನ ಸ್ಟೇಜು ಸ್ಕ್ರೀನ್ ಹಿಂದೆನೇ ಇರ್ತೀನಿ, ಸ್ಕ್ರೀನ್ ಮುಂದೆ ಎಲ್ಲೋ ನನ್ನ ಹೆಸರು ಹಾಕೋದು, ಪೋಸ್ಟ್ರಲ್ಲೂ ಹೆಸರು ಬೇಡ, ಆ ಆ ಭಾವನೆಯಲ್ಲಿ ಇರುವಂಥವ್ರು. ಅವರು ತಾಯಿ ಹೆಸರನ್ನು ಹಾಕಿದ್ದಾರೆ, ತನ್ನ ಹೆಸರು ಬೇಡ. ನನ್ನಿಂದ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ, ಯಾರ ಕಲಾವಿದರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಮಾಡೋಣ. ಯಾವುದೇ ಒಂದು ಪ್ರಾಜೆಕ್ಟು, ಬೇಸಿಕಲಿ ಅವರು ಫಿಲ್ಮ್ ಪ್ರೊಡ್ಯೂಸರ್ ಅಲ್ಲ, ಬೇರೆ ಬಿಸ್ನೆಸ್ ಲೈನಲ್ಲಿ ಇರುವಂಥವ್ರು. ಸೊ ಅವ್ರಿಗೆ ಏನೋ ಒಂದು ನಾವು ಪ್ರಾಜೆಕ್ಟ್ ಮಾಡ್ತಾ ಇರೋದನ್ನ ನೋಡಿ ಓಕೆ ನಾನು ಒಂದು ಮಾಡ್ತೀನಿ, ಇದರಿಂದ ಯಾರು ಒಂದು ಐವತ್ತು ಜನರಿಗೂ ಒಂದು ನೂರು ಕಲಾವಿದರಿಗೆ ಹೆಲ್ಪ್ ಆಗುತ್ತೆ ಅಂದರೆ ನಾನು ಮಾಡ್ತೀನಿ. ಬಟ್ ನಾವು ಶೂಟಿಂಗ್ ಸ್ಪಾಟ್ಗೂ ಹೋದಾಗೂ ಅಷ್ಟೇ, ಒಂದು ಶೂಟಿಂಗ್ ಲೊಕೇಶನಲ್ಲಿ ಬಂದು ನಿಂತು ಆ್ಯಸ್ ಅ ಪ್ರೊಡ್ಯೂಸರ್ ಆಗಿ ಅವ್ರು ನೋಡಲೇ ಇಲ್ಲ. ಆರಾಮಾಗಿ ರೂಮಲ್ಲಿ ಇರ್ತಿದ್ರು, ನೀವು ಮಾಡ್ಕೊಂಬನ್ನಿ, ಯಾವ್ದು ಮಿಸ್ಟೇಕು ಇದ್ಯಾಕೆ ಹೀಗೆ ಹಾಗೆ ಒಂದೂ ಕೇಳಲಿಲ್ಲ ಅವರು. ಪ್ರತಿಯೊಂದು ಟೀಮ್ಗೆ, ಯಾಕೆ ನಾವು ಅವ್ರ ಜೊತೆಗಿದ್ವಿ, ನೋಡ್ತಾ ಇದ್ವಿ, ಎಂಟೈರ್ ಟೀಮ್ ನಾವು ಶೂಟ್ ಮಾಡೋದು, ಬಂದು ನಾವು ಫುಟೇಜ್ ತೋರಿಸ್ತಾ ಇದ್ವಿ. ನಿಮ್ಗೇನು ಸರಿ ಅನಿಸುತ್ತೆ ಅದು ಮಾಡಿ, ಯಾಕೆ ನನಗೆ ಅರ್ಥ ಆಗಲ್ಲ, ನಿಮಗೆ ಖುಷಿ ಆಗುತ್ತೆ, ಅದನ್ನು ಜನರಿಗೆ ನೀವು ಮೆಚ್ಚಿಸ್ಬೋದು ಅಂದರೆ ಯಾವುದೇ ಪ್ರಾಜೆಕ್ಟ್ ಇರಲಿ, ಸಿನಿಮಾಗಳಿರಲಿ ಅಥವಾ ಈ ಥರ ಪ್ರಾಜೆಕ್ಟ್ಗಳಿರಲಿ, ನಾನು ಸಪೋರ್ಟ್ ಮಾಡೋಕ್ಕೆ ರೆಡಿ. ಸೊ ಹಾಗಾಗಿ ಅವರು ಇದನ್ನೇ ಸ್ಟೇಟ್ಮೆಂಟ್ ಹೇಳಿದ್ದು, ನಾನು ಯಾವಾಗಲೂ ಇರ್ತೀನಿ, ಸಪೋರ್ಟ್ ಮಾಡೋಕ್ಕೆ ರೆಡಿ, ನೀವು ಒಳ್ಳೆ ಸ್ಕ್ರಿಪ್ಟ್ಗಳನ್ನ ತೊಗೊಂಬಳ್ಳಿ, ಒಳ್ಳೆ ಸಬ್ಜೆಕ್ಟ್ಗಳನ್ನ ತೊಗೊಳ್ಳಿ, ಒಳ್ಳೆ ಟೀಮಾಗಿ ವರ್ಕಾಗಿ ಮಾಡಿ. ಇಂಪಾರ್ಟೆಂಟ್ ಅಂದರೆ ಈ ಟೀಮ್ಗಳಲ್ಲಿ ಡಿಸ್ಟರ್ಬೆನ್ಸನ್ನು ನೋಡ್ತಾ ಹೋದರೆ ಅವ್ರಿಗೆ ಇರಿಟೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಅವ್ರು ಟೀಮ್ ಬಿಟ್ಟು ದೂರನೇ ಇರ್ತಾರೆ, ಯಾವಾಗಲೂ ರೂಮಲ್ಲಿ ಕೂತ್ಕೊಳ್ಳೋದು, ನೀವೇನಾದರೂ ಕಿತ್ತಾಡ್ಕೊಳ್ಳೋದ್ರೆ ಸೆಟ್ಟಲ್ಲೇ ಮಾಡಿ, ಏನೋ ಸೆಟ್ಟಲ್ಲೇ ಫೈಟ್ ಮಾಡಿ, ಬಟ್ ಪ್ರಾಜೆಕ್ಟನ್ನು ನೀಟಾಗಿ ಮುಗಿಸಿ ಅಂತ ಹೇಳೋದು. ಅವ್ರವರೆಗೆ ಆ ಡಿಸ್ಟರ್ಬನ್ನ ಕಂಫರ್ಟೇಬಲ್ ಇಷ್ಟಪಡಲ್ಲ. ಯಾಕಂದರೆ ಆ್ಯಸ್ ಅ ಪ್ರೊಡ್ಯೂಸರ್ ಆಗಿ ದುಡ್ಡು ಹಾಕೋದಲ್ಲದೆ ದುಡ್ಡು ಹಾಕಿ ಟೆನ್ಷನ್ ತೊಗೊಳ್ಳೋದು ಇದು ತುಂಬ ಕಷ್ಟ. ನಾನು ಒಬ್ಬ ಪ್ರೊಡ್ಯೂಸರ್ ಆಗಿ ಅಥವಾ ನಮ್ಮ ತುಂಬ ಪ್ರೊಡ್ಯೂಸರ್ ಕಮ್ಯುನಿಟಿಲಿ ನೋಡಿದ್ದೀನಿ, ಆ್ಯಸ್ ಅ ಪ್ರೊಡ್ಯೂಸರ್ ತುಂಬ ಟೆನ್ಷನ್ಸ್ಗಳಿರುತ್ತೆ ಅವ್ರಿಗೆ. ಒಂದು ಶೂಟಿಂಗ್ ಸ್ಟಾರ್ಟ್ ಆದರೆ ಹಲವಾರು ಸಮಸ್ಯೆಗಳು, ಒಂದು ದುಡ್ಡು ಅರೇಂಜ್ ಮಾಡಬೇಕು, ಪ್ಲಸ್ ಟೆನ್ಷನ್ಗಳನ್ನು ತೊಗೊಳ್ಳೋದಂದರೆ ತುಂಬ ಕಷ್ಟ. ಸೊ ಅವ್ರು ಟೆನ್ಷನ್ ಬಿಟ್ಬಿಟ್ಟು ನಿಮ್ಗೆ ದುಡ್ಡು ಎಷ್ಟು ಬೇಕು ಹೇಳಿ, ಬೇಕಾದ್ರೆ ಒಂದು ಸಾವಿರ ಎಕ್ಸ್ಟ್ರಾನು ಕೊಡ್ತೀನಿ, ನಂಗೆ ಟೆನ್ಷನ್ ಬೇಡ. ಸೊ ಈ ಥರ ಒಬ್ಬರು ಸಪೋರ್ಟ್ ಇದ್ದಾಗ ಮುಂದೆ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಗಳು ಬರುತ್ತೆ, ಒಳ್ಳೆ ಪ್ರತಿಭೆಗಳಿಗೆ ಅವಕಾಶ ಸಿಗುತ್ತೆ, ಒಳ್ಳೆ ನಿರ್ದೇಶಕರಿಗೆ, ಕಲಾವಿದರಿಗೆ. ಈ ಥರ ಬೆಳೆಸಿದಾಗ ನಮಗೊಂದು ಒಳ್ಳೆ ಟ್ಯಾಲೆಂಟ್ಗಳು, ಎಲ್ಲೋ ಇರುವಂಥ ಟ್ಯಾಲೆಂಟ್ಗಳಿಗೆ ಒಂದು ಅವಕಾಶ ಸಿಕ್ಕಾಗ ಹಂಡ್ರೆಡ್ ಪರ್ಸೆಂಟ್ ಅವರೆಲ್ಲರೂ ಶೈನ್ ಆಗ್ತಾರೆ. ಅವ್ರ ಸಪೋರ್ಟ್ ಹೀಗೆ ಇರಲಿ, ನಮ್ಮ ಇಂಡಸ್ಟ್ರಿ ಮೇಲೆ ಸಪೋರ್ಟ್ ಇರಲಿ ಅಂತ ಅವ್ರು ಕೇಳ್ಕೊಳ್ತೀನಿ. ತುಂಬ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ಮುಂಭಾಗದಲ್ಲಿರೋ ಎಲ್ಲ ನನ್ನ ಸ್ನೇಹಿತರಿಗೂ, ಮಾಧ್ಯಮ ಮಿತ್ರರಿಗೂ ಎಲ್ರಿಗೂ ನನ್ನ ನಮಸ್ಕಾರಗಳು. ಇಲ್ಲಿ ನನ್ನ ಗೆಸ್ಟಾಗಿ ಕರೆದಿದ್ದಕ್ಕೆ ಸುನೀಲ್ ಕುಂಬಾರ್ ಸರ್ ಅವರಿಗೊಂದು ಎಕ್ಸ್ಟ್ರಾ ನಮಸ್ಕಾರ.
ಎರಡು ಸಾಂಗು ಆಲ್ಬಮ್ ಸಾಂಗು ತುಂಬ ಚೆನ್ನಾಗಿತ್ತು. ಸೆಕೆಂಡ್ ಒನ್ ಅಂತೂ ನನಗೆ ಮೂವಿ ಸಾಂಗ್ ನೋಡ್ದಂಗೆ ಆಯಿತು. ತುಂಬ ಚೆನ್ನಾಗಿ ಬಂದಿದೆ. ಲೊಕೇಶನ್ ಆಗಿರ್ಬೋದು, ಆರ್ಟಿಸ್ಟ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ನಿಜವಾಗ್ಲೂ ನನಗೆ ಮೂವಿ ಸಾಂಗ್ ನೋಡ್ದಂಗೆ ಆಯಿತು. ತುಂಬ ಇಷ್ಟ ಆಯಿತು. ಅದರಲ್ಲೂ ಆಲ್ಬಮ್ ಸಾಂಗ್ ಮಾಡೋಕ್ಕೆ ಇಷ್ಟೆಲ್ಲ ಸೇರಿರೋದು ಅದು ಇನ್ನೊಂದು ದೊಡ್ಡ ಖುಷಿ. ನಮ್ಮ ಸರ್ ಹೇಳಿದ್ರು, ಸಾಯಿ ಸತೀಶ್ ಸರು. ಹೀಗೆ ಒಂದು ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಸೇರಿ ಈ ಥರ ಮಾಡಿದ್ರೆ ಇಂಡಸ್ಟ್ರಿ ಇನ್ನೂ ಇದು ಆಗುತ್ತೆ, ಆರ್ಟಿಸ್ಟ್ಗಳ ಪರಿಚಯ ಆಗುತ್ತೆ, ಅವ್ರಿಗೆ ಇನ್ನೊಂದು ಮತ್ತೊಂದು ಅವಕಾಶಗಳು ಸಿಗುತ್ತೆ. ಈ ಥರ ಪ್ರೋಗ್ರಾಮ್ಗಳು ಮಾಡಬೇಕು ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಬಗ್ಗೆ ಹೇಳಿಲ್ಲ, ನಾನು ಸುನಂದ ಕಲಬುರ್ಗಿ ಕಲಾವಿದೆ, ಮತ್ತು ಒಂದು ಸಿನಿಮಾ ನಿರ್ಮಾಣ ಕೂಡ ಮಾಡಿದ್ದೀನಿ. ಒಂದು ಇಪ್ಪತ್ತೈದು ಸಿನಿಮಾ ಮಾಡಿದ್ದೀನಿ. ಇವಾಗ ಒಂದು ಎರಡು ಸೀರಿಯಲ್ ಮಾಡ್ತಾ ಇದ್ದೀನಿ, ರನ್ನಿಂಗಲ್ಲಿದೆ. ಅವನು ಮತ್ತು ಶ್ರಾವಣಿ ಮತ್ತು ಸೂರ್ಯವಂಶ ಅಂತ ಹಾಗೆ ನಡೀತಾ ಇದೆ. ಮತ್ತು ಮಹಿಳೆಯರು ಈ ಎರಡು ಸಾಂಗಲ್ಲೂ ಮಹಿಳೆಯರು ಪ್ರಮುಖ ಪಾತ್ರದಲ್ಲಿದ್ದಾರೆ ಅಂತ ಹೇಳಿದ್ರು, ಎಲ್ಲದರಲ್ಲೂ ಇದ್ದಾರೆ ಅವರು ಅಂತ. ನಾವು ಮಹಿಳೆಯರು ಯಾವುದ್ರಲ್ಲೂ ಕಡಿಮೆ ಇಲ್ಲ, ಎಲ್ಲ ಕ್ಷೇತ್ರದಲ್ಲಿಯೂ ನಮ್ಮನ್ನು ಪ್ರೂವ್ ಮಾಡ್ಕೊಂಡಿದ್ದೀವಿ, ಸಾಧನೆ ಮಾಡ್ತಾನೇ ಇದ್ದೀವಿ, ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ, ಮಾಡ್ತಾನೇ ಇರ್ತೀವಿ ಅಲ್ವಾ? ಹ್ಞೂ ಅಂತ ಹೇಳಿ ಗಂಡಸರು ಹ್ಞೂ ಅಲ್ವಾ?
ಹೆಣ್ಮಕ್ಳು ಮಾತ್ರ ಹೂ ಅನ್ನಿ.
ಮಹಿಳೆಯರು ಅಂತ ಒತ್ತಿ ಹೇಳ್ಬೇಕಾಗಿಲ್ಲ, ಯಾಕಂದ್ರೆ ನಾವು ಯಾವುದಕ್ಕೂ ಕಡಿಮೆ ಇಲ್ಲ. ಸೊ ಅಷ್ಟೇ. ಒಬ್ ಒಬ್ಬಟ್ಟು ಅಂತ ಒಂದು ಸಿನಿಮಾ ಮಾಡಿದ್ದೆ, ಅದಕ್ಕೆ ನಾನು ನಾಯಕಿ ಮತ್ತು ಸಹ ನಿರ್ಮಾಪಕಿ ಆಗಿ ಕೆಲಸ ಮಾಡಿದೆ ಅಷ್ಟೇ. ಇವಾಗ ಇನ್ನೊಂದು ನಾಲ್ಕು ದಿವಸ ಕಳೆದ್ರೆ ಹೊಸ ವರ್ಷ ಬರ್ತಾ ಇದೆ. ಎಲ್ಲರೂ ಹಳೇದನ್ನು ಹಳೇದನ್ನು ಮೀನ್ಸ್ ಕೆಟ್ಟದ್ದೇನಾದರೂ ನಿಮ್ಮ ಲೈಫಲ್ಲಿ ನಡೆದಿದ್ರೆ, ಕೆಟ್ಟ ಘಟನೆಗಳೇನಾದರೂ ಆಗಿದ್ರೆ, ಕೆಟ್ಟ ಅನುಭವಗಳಾಗಿದ್ದರೆ ಅದನ್ನೆಲ್ಲ ಮರೆತು ಹೊಸ ವರ್ಷಕ್ಕೆ ಒಂದು ಹೊಸ ಆಶೆ ಭರವಸೆಗಳು ಇಟ್ಕೊಂಡು, ಒಂದು ಹೊಸ ಛಲ ಇಟ್ಕೊಂಡು ಮುಂದುವರೀರಿ ಅಂತ ಹೇಳ್ತೀನಿ. ಎಲ್ರಿಗೂ ಅಡ್ವಾನ್ಸ್ ಆಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Thank you.